ಇಷ್ಟು ತಿಳ್ಕೊಳ್ಳಿ. ನಮ್ಮ ಹಿಂದಿನವರು ಒಂದು ಮಾತನ್ನು ಹೇಳಿದ್ದಾರೆ, ಆರೋಗ್ಯ ಮಾಧ್ಯಮ ಅನ್ನುವಂಥದ್ದಿದೆಯಲ್ಲ, ಈ ಶರೀರ ಅನ್ನುವಂಥದ್ದಿದೆಯಲ್ಲ, ಇದೇ ಎಲ್ಲದಕ್ಕೂ ಮಾಧ್ಯಮ ಆಗಿರುವಂಥದ್ದು. ಈ ಶರೀರವನ್ನು ಸುಂದರವಾಗಿ ಇಟ್ಕೊಂಡಾಗ ಮಾತ್ರ ನಾವು ಎಲ್ಲವನ್ನೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಶರೀರವನ್ನು ದಂಡಿಸೋದಾಗಲಿ, ಇದನ್ನು ಉಪವಾಸ ಬಿಡೋದಾಗಲಿ, ಶರೀರಕ್ಕೆ ಕಷ್ಟವನ್ನು ಕೊಡೋದಾಗಲಿ, ಕಣ್ಣು ಮುಚ್ಕೊಂಡು ತಪಸ್ಸು ಮಾಡಿ ನಮ್ಮ ದೇಹವನ್ನು ನಮ್ಮನ್ನು ನಾವೇ ಕಳ್ಕೊಳ್ಳೋದಾಗಲಿ, ಅದು ಯಾವತ್ತೂ ಧರ್ಮ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವ ದೇವರನ್ನು ಒಲಿಸಲಿಕ್ಕೆ ಮಾರ್ಗ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಹವನ್ನು ಸುಂದರವಾಗಿ, ಸುಸಜ್ಜಿತವಾಗಿ, ಅತ್ಯಂತ ಶಿಸ್ತುಬದ್ಧವಾಗಿ ಇಟ್ಟುಕೊಂಡಾಗ ಮಾತ್ರ ಆ ದೇವರನ್ನು ಕಾಣುವಂಥ ಒಂದು ಮಾರ್ಗವನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಆ ಶಕ್ತಿಯನ್ನು ನಾವು ನಮ್ಮೊಳಗೆ ನೂರು ಮೂಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಷ್ಟಕ್ಕೂ ದೇವರು ಅನ್ನುವಂಥದ್ದನ್ನು ಎಲ್ಲಿ ಕಾಣಬೇಕು ಅಂದರೆ, ನನ್ನೊಳಗೆ ನಾನು ಕಾಣಲಾರದ ದೇವರನ್ನು ನಾನು ಹೊರಗೆಲ್ಲೂ ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾವತ್ತು ಶಿವರಾಮ ಕಾರಂತರ ಈ ಮಾತು ನನಗೆ ನೆನಪಿಗೆ ಬರ್ತಾನೆ ಇರ್ತದೆ. ಕಾರಂತರು ಹೇಳ್ತಾರೆ ಬಲು ಸುಂದರವಾಗಿ, ನಮ್ಮ ಕಲ್ಪನೆಯನ್ನು ಮೀರಿದಂಥ ದೇವರು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಫಾರ್ ಎಕ್ಸಾಂಪಲ್, ರಾಮ ಕೃಷ್ಣನಿಂದ ಹಿಡಿದು ಮತ್ಸ್ಯಾವತಾರದಿಂದ ಹಿಡಿದು ಬೌದ್ಧ ಕಲ್ಕಿಯವರೆಗೆ ದಶಾವತಾರದ ಯಾವುದೇ ಕಲ್ಪನೆಗಳು ಅರಳಿರುವಂಥದ್ದು ಮನುಷ್ಯ ಕಂಡಂಥ ಪ್ರಾಣಿ ಪಕ್ಷಿ ಮತ್ತು ಮನುಷ್ಯನಲ್ಲಿ ಉತ್ತಮವಾದದ್ದೇ ವಿನಃ ಅದರ ಹೊರತುಪಡಿಸಿ ಏಲಿಯನ್ ನಮಗೆ ದೇವರು ಯಾವತ್ತೂ ಆಗಲಿಲ್ಲ. ಯಾಕೆ ಅಂದರೆ ಏಲಿಯನ್ನನ್ನು ನಾವು ನೋಡಲೇ ಇಲ್ಲ. ಹಾಗಾಗಿ ದೇವರು ನಮ್ಮ ಕಲ್ಪನೆಯಲ್ಲಿದ್ದಾನೆ, ನನ್ನೊಳಗೆ ಇದ್ದಾನೆ. ಅದನ್ನು ಕಾಣುವ ಪ್ರಯತ್ನವನ್ನು ಮಾಡೋಣ. Thank you very much.